सिद्ध्यम शीघ्रतिशीघ्रमे पुनः पुनः दर्शन प्राप्त स्वामी पादरिंदो मध्यान्हपुष्पास्त्रोत्र पूजा आचार्य मुखे नकार विष्ये मद्दोच विशेषण भविमा मार मेंभविता चड़ेवमदाई मार मेंभविता ದೊಡ್ಡ <laughs> ತಕ್ಕ ಮಹೋತ್ಸವ ಪ್ರಾಪ್ತಿರಸ್ತು ಇನ್ನ ಜೊತೆಗೂಡಿ ಇನ್ನ ಅನೇಕ ಅನೇಕ ಕನ್ನಡ ಚಿತ್ರವನ್ನ ನಿರ್ಮಿಸಿ ಆ ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡ ಚಿತ್ರವನ್ನ ಪ್ರೀತಿಸಿ ಬೆಳೆಸುವಂತಹ ಅವಕಾಶ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕರುಣಿಸಲಿ ಅಂತ ಸುಬ್ರಹ್ಮಣ್ಯರ ಸನ್ನಿಧಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಕಷ್ಟದಿಂದ ಬಂದವರು ಒಳ್ಳೆ ಹಂತಕ್ಕೆ ಬಂದಿದ್ರೆ ಸುಬ್ರಹ್ಮಣ್ಯ ಅನುಗ್ರಹದಿಂದ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಹೊಂದ ಸ್ವಾಮಿ ಪ್ರಾರ್ಥನೆ